ವಿದ್ಯಾರ್ಥಿ ವಿದ್ಯಾರ್ಥಿನಿಯರು, ಈ ಸಿನಿಮಾದಲ್ಲಿ ಒಂದು ನಮ್ಗೆಲ್ರಿಗೂ ರೀಚ್ ಆಗಬೇಕಾಗಿರೋದು ಏನಂತಂದರೆ, ಯಾವ್ಯಾವ ರೀತಿಯಾದ ಕ್ಯಾರೆಕ್ಟರ್ಸ್ ನಮ್ಮ ಒಂದು ಇತ್ತೀಚಿನ ದಿನಗಳಲ್ಲಿ ಇರುವಂತಹ ಸ್ಟೂಡೆಂಟ್ಸ್ಗಳಲ್ಲಿ ನಾವು ನೋಡಬಹುದು. ಅವರ ಹ್ಯಾಬಿಟ್ಸ್ ಆಗಿರ್ಬೋದು, ಅವರು ಬೇರೆಯವ್ರ ಜೊತೆಯಲ್ಲಿ ನಡ್ಕೊಳ್ಳೋ ರೀತಿ ಆಗಿರ್ಬೋದು. ಆ್ಯಂಡ್ ಎಲ್ಲ ಟೀಚರ್ಸು ಎಲ್ಲ ಸ್ಟೂಡೆಂಟ್ಸ್ನ ಒಂದೇ ರೀತಿಯಲ್ಲಿ ನೋಡೋಕ್ಕಾಗಲ್ಲ, ಪಾಠ ಮಾಡೋಕ್ಕಾಗಲ್ಲ. ಒಂದು ಸಣ್ಣ ಸಣ್ಣ ವಿಷಯನೂ ಯಾವ ಲೈಫಲ್ಲಿ ಕ್ರಿಯೇಟ್ ಮಾಡಬಹುದು ಅನ್ನೋದನ್ನ ನಾವು ಈ ಸಿನಿಮಾದಲ್ಲಿ ನೋಡ್ಬೋದು. And Arun sir first direction ಅಲ್ವಾ ಸರ್? ಆ್ಯಂಡ್ ಯಾ ಪರ್ಫಾರ್ಮೆನ್ಸ್ ಮಾ <laughs> ಸೊ ತುಂಬ ಚೆನ್ನಾಗಿ ಎಫರ್ಟ್ ಹಾಕಿದ್ದಾರೆ. ಹೊಸದಾಗಿ ನಾವು ನೋಡ್ತಾ ಇದ್ದೀವಿ ಚಂದನ್ ಶೆಟ್ಟಿ ಅವರನ್ನು. I wish you all the very best. I think ನಮ್ಮ kannada ಗ್ರೇಟ್ ಆ್ಯಕ್ಟರ್ ಸಿಕ್ಕಿದ್ದಾರೆ ಅಂತ ಹೇಳ್ಬಹುದು.
Thank you so much.
And students, I think fights ಎಲ್ಲ ತುಂಬ ರಾ ಆಗಿ ಮಾಡಿದ್ದಾರೆ. ಅಂದರೆ ಇವಾಗ ನಿಜವಾಗ್ಲೂ ಒಂದು ಸ್ಕೂಲ್ನಲ್ಲಿ ಜುಟ್ಟಿಡ್ಕೊಂಡು ಕಿತ್ತಾಡ್ತಾರಲ್ಲ, ಆ ರೀತಿಯಾಗಿ ಹುಡುಗರು ಹುಡುಗರು ಕಿತ್ತಾಡ್ಬೇಕಾದ್ರೆ ಯಾವ್ಯಾವ ಥರ ನಾವು ನೋಡ್ಬೋದು, ಅದನ್ನೆಲ್ಲ ನೋಡ್ತಾ ಇದ್ದೀವಿ. ಆ್ಯಂಡ್ ಆಲ್ಸೋ ಒಬ್ರು ಮಾತನ್ನ ನಾವು ಸೈಕಲಾಜಿಕಲಿ ಯಾವ ರೀತಿಯಾಗಿ ಕೇಳ್ತೀವಿ ಅನ್ನೋದನ್ನ ಕೂಡ ಈ ಸಿನಿಮಾದಲ್ಲಿ ನೋಡ್ಬೋದು. I wish the team all the very best. ಹೆಚ್ಚೆಚ್ಚು kannada ಸಿನಿಮಾಗಳು ಬರ್ತಾ ಇರಲಿ ಆ್ಯಂಡ್ ಹೆಚ್ಚೆಚ್ಚು kannada ಸಿನಿಮಾಗಳನ್ನ ನಾವೆಲ್ಲರೂ ನೋಡೋ ಹಾಗಾಗಲಿ. I wish you guys all the very best.
Please ನಿಮ್ಮ ರಿವ್ಯೂನ ನಿಮ್ಮ ಪೇಜಲ್ಲಿ ಹಾಕಿ.
ಖಂಡಿತ.
Thank you, thank you so much.
All the best.
Thank you.
All the best.
Thank you.
Nice, nice, good job. Yeah.
Okay.
Thank you. Thank you, Tanisha. Thanks for coming.
ನಮಸ್ಕಾರ. ಈಗ ತಾನೇ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ನಮ್ಮ kannada ರ್ಯಾಪರ್ ಚಂದನ್ ಶೆಟ್ಟಿ ಬ್ರೋ ಅವರ ಆ್ಯಕ್ಟಿಂಗ್ ನೋಡಿದೆ ಆ್ಯಂಡ್ ವೆರಿ ಹ್ಯಾಪಿ ಅನಿಸ್ತು. ಏನಕ್ಕಂದರೆ ಇಂಡಿಪೆಂಡೆಂಟ್ ಆರ್ಟಿಸ್ಟು ಆ್ಯಕ್ಟಿಂಗ್ ಮಾಡೋದು it's not a small thing, because ನಾವು ಮ್ಯೂಸಿಕಲ್ ಒಂದು ಮಾಡ್ಕೊಂಬಂದಿರ್ತೀವಿ, cinema ಅಂದರೆ ನಾ different dimension. I was very happy, ನಿಜವಾಗ್ಲೂ ಖುಷಿ ಆಯಿತು. Chandan bro as an actor ಗೆದ್ದಿದ್ದಾರೆ ಇವತ್ತು. ಮ್ಯೂಸಿಷಿಯನ್ ಆಗಿ ಅವ್ರು ಯಾವತ್ತೋ ಗೆದ್ದಿದ್ದಾರೆ, ಇವತ್ತು ಆ್ಯಕ್ಟರ್ ಆಗಿ ಗೆದ್ದಿದ್ದಾರೆ. ಎಂಟೈರ್ ತಂಡ ತುಂಬ ಚೆನ್ನಾಗಿ ಮಾಡಿದ್ದೀರಾ. ಆ್ಯಂಡ್ ನಮ್ಮ ಪ್ರೊಡ್ಯೂಸರ್ ಅವರು ಕೂಡ ಅವರ ಎಫರ್ಟ್ನ ಹಾಕಿ ಎಲ್ಲೂ ಕೊರತೆ ಕಾಣ್ದಂಗೆ ಒಂದು ಅದ್ಭುತವಾದಂಥ cinema ಮಾಡಿದ್ದಾರೆ. ಡೈರೆಕ್ಟ್ರು ಕೂಡ. ನಾನು ಕೇಳ್ಕೊಳ್ಳೋದು ಇಷ್ಟು, ಎಲ್ಲ ಸಿನಿಮಾಗೂ ಇದೇ ಹೇಳ್ತೀವಿ, ಈ ಸಿನಿಮಾಗೂ ಅದೇ ಹೇಳ್ತಾ ಇದೀನಿ. kannada ಸಿನಿಮಾಗಳಿಗೆ ಇವತ್ತು ಬೆಂಬಲ ಬೇಕಾಗಿದೆ. ಬೆಂಬಲ ಅನ್ನೋದಕ್ಕಿಂತ ಒಂದು ಪ್ರೀತಿ, ಆರೈಕೆ. ಏನಂದರೆ ಥಿಯೇಟ್ರಿಗೆ ಬಂದು ದುಡ್ಡು ಕೊಟ್ಟು cinema ನೋಡಿ ಅನ್ನೋದೊಂದು ಎಲ್ಲರದು ಒಂದು ಸಬ್ಟೈಟಲ್ ಆಗಿಬಿಟ್ಟಿದೆ ಇವತ್ತು. ನಾನು ಅದನ್ನೇ ಹೇಳ್ತಾ ಇದ್ದೀನಿ, ದಯವಿಟ್ಟು ಬನ್ನಿ, ಸಿನಿಮಾನ ನೋಡಿ. ಯಾಕೆಂದರೆ ಈ ಒಂದು ಪ್ರಯತ್ನ ಗೆತ್ತು ಅಂತಂದರೆ ಅವ್ರು ಇನ್ನೂ 4 ಪ್ರಯತ್ನ ಮಾಡುವಂಥ ಎನರ್ಜಿ ಬರುತ್ತೆ ಅವ್ರಿಗೆ. ಸೊ ದಯವಿಟ್ಟು ನೋಡಿ, ಸಿನಿಮಾನ ಗೆಲ್ಲಿಸಿ. ಎಂಟೈರ್ ತಂಡಕ್ಕೆ ಆಲ್ the best. And Vijith ಅವ್ರ ಮ್ಯೂಸಿಕ್ಕು ನಂಗೆ ಭಾಳ ಇಷ್ಟ ಆಯಿತು. BGM ತುಂಬ ಚೆನ್ನಾಗಿದೆ. ಎಂಟೈರ್ ಮೂವಿ ಎಲ್ಲೂ ನಿಮ್ಗೆ ಬೋರ್ ಅನ್ಸಲ್ಲ, ನೋಡಿ ಸಪೋರ್ಟ್ ಮಾಡಿ ಎಂಟೈರ್ ಟೀಮ್ಗೆ ಅಂತ ಕೇಳ್ತೀನಿ. Thank you so much.
Thank you, thank you, thank you, bro. Thanks a lot.
ಗೆಳೆಯ ಚಂದನ್, ನಾನು ಶಾಕಿಂಗ್, ಯಾಕಂದರೆ ಒಳಗಡೆ ಇಂಥ ಒಬ್ಬ ಅದ್ಭುತ ನಟ ಇದ್ದಾನೆ ಅನ್ನೋದೇ ಗೊತ್ತಿರಲಿಲ್ಲ ನಮಗೆ. ಆ್ಯಸ್ ಎ ಫ್ರೆಂಡ್ ಆಗಿ ಕೂಡ ತುಂಬ ಚೆನ್ನಾಗಿ ಪರ್ಫಾರ್ಮ್ ಮಾಡಿದ್ದಾರೆ ಚಂದನ್. ಆ್ಯಂಡ್ ಡೈರೆಕ್ಟ್ರು ಎಲ್ಲರ ಕೆಲಸ ಸಖತ್ತಾಗಿ ತಗೊಂಡಿದ್ದಾರೆ. ಆ್ಯಂಡ್ ವಿಜಯತ್ ಅವರ ಮ್ಯೂಸಿಕ್ಕು ಅಷ್ಟೇ ತುಂಬ ಚೆನ್ನಾಗಿದೆ, ಬ್ಯಾಕ್ಗ್ರೌಂಡ್ ಸ್ಕೋರ್ ಎಲ್ಲ. ದಯವಿಟ್ಟು ಎಲ್ಲರನ್ನೂ ಕೇಳ್ಕೊಳ್ಳೋದು ಇಷ್ಟೇ, ಒಂದು ಒಳ್ಳೆ cinema ಬಂದಾಗ ಯಾವತ್ತೂ ಕೂಡ ಕನ್ನಡಿಗರು ಬೆನ್ ತಟ್ಟಿ ಅಪ್ಕೊಂಡು ಬೆಳೆಸಿದ್ದೀರಾ. ಆ್ಯಂಡ್ ಒಂದೊಳ್ಳೆ cinema ಬಂದಿದೆ ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ, ಎಲ್ಲರೂ ಕೂಡ ಥಿಯೇಟ್ರಿಗೆ ಬನ್ನಿ ಆ್ಯಂಡ್ ಎಂಟೈರ್ ಟೀಮ್ನ ಬ್ಲೆಸ್ ಮಾಡಿ ಅಂತ ನನ್ನ ಕಡೆ ಹಿಂಗೆ ಕೇಳ್ಕೊತೀನಿ. ಎಲ್ಲರಿಗೂ ಧನ್ಯವಾದ. Thank you.
Thank you, thank you, Chetan. Thank you.
Arjun.